ಹಲೋ ಸ್ನೇಹಿತರೆ, ನಮಸ್ಕಾರ. ನಾವು all over Karnataka solar roof top system, on grid, off grid solar system ಅಳವಡಿಸಿ ಕೊಡ್ತೀವಿ. ಇದು ನಿಮಗೆ PM ಸೂರ್ಯಗ್ರಹ ಸ್ಕೀಮ್ ಅಡಿಯಲ್ಲಿ ಬರುತ್ತೆ. ಇದರಲ್ಲಿ 3 kilowatt, 5 kilowatt, 7.5 kilowatt, 10 kilowatt ಹಾಗೂ ಮೆಗಾವಾಟ್ ಲೆಕ್ಕದಲ್ಲಿ ನಿಮ್ಮ ಮನೆಗೆ, ಆಫೀಸ್, ಇಂಡಸ್ಟ್ರೀಸ್, ಸ್ಕೂಲ್ಸ್, ಕಾಲೇಜಸ್ ಎಲ್ಲ ಕಡೆ ಮಾಡಿಕೊಡ್ತೀವಿ. ಇದೊಂದು ಸಬ್ಸಿಡಿ ಸ್ಕೀಮ್ ಆಗಿದ್ದು ನೀವು ಎಲೆಕ್ಟ್ರಿಸಿಟಿ ಪಾವತಿಸೋದನ್ನು ಕಡಿಮೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ನಾವು ಹಾರ್ಟಿಕಲ್ಚರ್ನಲ್ಲಿ ಎಂಪ್ಯಾನಲ್ ಆಗಿದ್ದೀವಿ. ಸೋಲಾರ್ ಅಗ್ರಿಕಲ್ಚರ್ ಪಂಪ್ ಸೆಟ್ ಕೂಡ ರೈತರ ಜಮೀನಿನಲ್ಲಿ 5 HP, 7.5 HP, 10 HP ಲೆಕ್ಕದಲ್ಲಿ ಅವರಿಗೆ ಬೇಕಾದಂತೆ ಅಳವಡಿಸ್ಕೊಡ್ತೀವಿ. ಇದು ಕೂಡ ಸಬ್ಸಿಡಿ ಸ್ಕೀಮ್ ಆಗಿದ್ದು ನಾವು ಈಗಾಗಲೇ 250ಕ್ಕೂ ಹೆಚ್ಚು ಪ್ರಾಜೆಕ್ಟ್ಸ್ ಮಾಡಿದ್ದೀವಿ ಆಲ್ ಓವರ್ ಕರ್ನಾಟಕ. ಹಾಗೆ ನಾವು ಸೋಲಾರ್ ಕ್ಯಾಮ್ರಾ ಮತ್ತು ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಕೂಡ ಅಳವಡಿಸುತ್ತೇವೆ. ಡ್ರಿಪ್ ಇರಿಗೇಷನ್, ಸ್ಪ್ರಿಂಕ್ಲರ್ ಇರಿಗೇಷನ್ ಸಹ 90% ಸಬ್ಸಿಡಿ ಸ್ಕೀಮ್ ಅಡಿಯಲ್ಲಿ ಮಾಡಿಕೊಡ್ತೀವಿ. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ. Thank you for watching this video. ಧನ್ಯವಾದ.